ನಾ ಮಾಡೇನಂದ್ರ ನನ್ನ ಇಚ್ಛೆ ಅಲ್ಲ, ಎಲ್ಲ ನಿನ್ನ ಹಣೆ ಬರಹ ಮಲ್ಲವ್ವ, ನಿನ್ನ ಹಣೆ ಬಾರ.
ಮಲ್ಲವ್ ಬರಾಕ ಇನ್ನೂ ಸ್ವಲ್ಪ ಹೊತ್ತಾಕತಿ. ಈ ಬೋಳ್ತಿಲಿ ಬೋಡ ಒಂದ್ ಮುಂಜಾನಿಂದ ಇಲ್ಲೇ ಕುಂತಾನ. ಹ್ಮ್ ಇವ ಇಲ್ಲಿಂದ ಎದ್ದು ಹೋಗಾಕ ಒಂದೇನಾರ ದಾರಿ ಹುಡ್ಕಬೇಕ. ಹಾ ಗೌಡ್ರು ಅಳಾಕ್ ಕುಂತಾರ, ಮಲ್ಲವ್ವ ಇನ್ನ ಗಂಡನ ಮನಿಗೆ ಹೊಕ್ಕಾಳ ಅಂತ. ಗೌಡ್ರ ಸಮಾಧಾನ ಮಾಡ್ಕೊರಿ, ಹೆಣ್ಣಾಗಿ ಹುಟ್ಟಿಂದ ಒಂದಿಲ್ದ ಒಂದ್ ದಿನ ತವ್ರ ಮನಿ ಬಿಟ್ಟು ಗಂಡನ ಮನಿಗೆ ಹೋಗಾಕ ಬೇಕ.
ಹೌದು ರೇಣುವ, ಖರೆ ನಾನು ಹೇಳೋದು. ಬರ್ರಿ ತಗ ಒಳಗ.
ಬರ್ರಿವ ಉಷ್ಟ್ರ ಒಳಗ.
ಹಾ, ಮದುಮಗಳನ್ನ ಕರ್ಕೊಂಡು ಬರ್ರಿ.
ಹ್ಞೂನ್ರಿ ಸ್ವಾಮ್ಯಾರ. ಮಲ್ಲವ್ವ ಸ್ವಾಮ್ಯಾರ ಕರೆಯ ಕುಂತಾರ ಬಾರ್ವಾ. ಗಿರ್ಜವ್ವ ನನ್ನ ಗಂಡ ಮಕ್ಕಳು ಇನ್ನೂ ಯಾಕೆ ಬರವಲ್ರು? ತಾಳಿ ಕಟ್ಟಾಕ ಇನ್ನ ಬಾಳ್ ಹೊತ್ತು ಉಳ್ದಿಲ್ಲ. ಹೆಂಗಾರ ಮಾಡಿ ಈ ಹುಚ್ಚನ ಕೂಟ ಮಲ್ಲವ್ವನ ಮದ್ವಿನ ಆಗದಂಗ ಮಾಡಿ ನನ್ನ ಗಂಡನ ಕೂಟ ಮದ್ವಿ ಮಾಡಿಸಬೇಕ ರೀ. ಎಲ್ಲದಿರಿ, ದೌಡ್ ಮಾಡಿ ಬರ್ರಿ. ಯವ್ವ ಉಪ್ಪಿಟ್ಟಿಗೆ ಒಂದೀಟು ಉಪ್ಪು ಹಾಕಿಲ್ವಾ? ಹೌದ್ ಬರೇನಕ್ಕ, ಉಪ್ಪಿಟ್ಟಿಗೆ ಖಾರ ಉಪ್ಪು ಬೇಷಂಗ ಸಾಮಾನ್ ಹಾಕಿದ್ರ ತಿನ್ನಂಗ ಆಕತಿ. ಆ ಪತ್ತೆಡ್ ಕೂಳ ಇರ್ತತಲ್ಲ ಸಪ್ಪಗೆ ಹಂಗ್ ಮಾಡ್ಯಾವ. ಅಡ್ಗಿ ಮಾಡವರ ಎಂತಾವಿದ್ದಾವ ನೋಡು, ಚಂದಗೆ ಸಾಮಾನ ಜಗ್ಗೊಟ್ಟು ಹಾಕಿ ಉಪ್ಪಿಟ್ಟು ಮಾಡಕ್ ಏನ್ ದಾಡೆಗಿತ್ತು? ಅಯ್ಯಯ್ಯ, ನಿಂದು ಒಂದ್ ದೊಡ್ಡ ಕತಿ. ಬೇಷಂಗ ಸಾಮಾನ ಕೊಟ್ಲಂದ್ರಿ ಕಿಚನ್ನಿ ಹಾಕಾಕ ಅವರಪ್ಪನ ಮನಿ ಗಂಟೆ ಏನ್ ಹೊಕ್ಕತಿ? ಈಕಿ ಕೊಚ್ಚ ಕೊಚ್ಚಿ ಬಾಳೆ ಹಾಕಿದ ಅದ ಅಂತಾನಿ. ಅದ ಸೈವ ಅಡ್ಗಿ ಮಾಡೋರ್ದು ಏನ್ ತಪ್ಪವೇ? ಏಟು ಸಾಮಾನ ಕೊಟ್ಟಿರ್ತಾರ ಅಷ್ಟ್ರಾಗ ಮಾಡ್ತಾರ. ಈ ಚನ್ನಿದೆ ಕೊಚ್ಚ ಕೊಚ್ಚಿ ಬಾಳೆ ಅದೇನ ಅಂತಾರಲ್ಲ, ಕೊಚ್ಚ ಕೊಚ್ಚಿ ಹುಡ್ಸಿದ್ರ ಮನಿ ತುಂಬ ಮಕ್ಕಳಂತ ಅಂತ ಜಯಮಾನಿಕ್ಕಿದ. ಏಟ್ ಮದ್ವಿ ಮಾಡದ ಪುಣ್ಯ ಅಂತ ತಿಳ್ಕೊ. ಹ್ಮ್ ಮಾಡ್ಲಿಕ್ರ ಊರಾನ್ ಮಂದಿ ಬಾಯಾಗಿಟ್ಟಾರ. ಹೌದ ನಂಗ ಅರ್ಧ ಆಸ್ತಿ ಮಲ್ಲವ್ಗ ನೀಲವ್ಗ ಕುಡೆ ಬರ್ತತಿ. ಆಸ್ತಿ ಏನ್ ಕೊಟ್ಟಾಳ ಇವ ಈ ಚನ್ನಿ? ಆಸ್ತಿ ಕೊಡ್ಲಿಕ್ರ ಬೇಡವ್ರ ಯಾರ? ಆಸ್ತಿನೂ ಕೊಡ್ತಾಳ, ಈ ಮನ್ಯಾಗ ಅರ್ಧ ಹಿಸೇನು ಕೊಡ್ತಾಳ. ಈ ಮದ್ವಿ ಹಿಂದಿರೋ ಉದ್ದೇಶ ಇದ ನಂದ. ಏನಾರ ಯಾಕಾಗ್ಲಿ ಏನೊಂದು ಈಗ ನಿರ್ಲಾರ್ದಂಗ ನಮ್ಮ ಅಣ್ಣನ ಕೂಟ ಈ ಮಲ್ಲಮ್ಮನ ಮದ್ವಿ ಆತಂದ್ರ ಅಷ್ಟ ಸಾಕ. ಮಲ್ಲವ್ವ ಹೋಗಲಿ ಸ್ವಾಮಿಯರ್ ಅಂತಲೇ. ಆಯ್ತು
ಮಲ್ಲವ್ವ ಬಾರ್ವಾಯ್ತಾಗ.
ಮಲ್ಲವ್ವ ಗನಾ ಚಲಿಬಿವ ರೇಣುಕ. ಮಲ್ಲವ್ವ ಮಹಾಲಕ್ಷ್ಮಿ ಹಂಗ ಕಾಣಕುಂತಾಳ. ಕರೇನವ, ಇಂಥ ಹುಡುಗಿ ಮಾಡ್ಕೊಳಕ ಈ ತಲಿ ಬೋಳಂಬಟ್ಟಿ ಬಾರಿ ಪುಣ್ಯ ಮಾಡಿದ್ನ ಬಿಡು. ಏನ್ ಗೌಡ್ನ ಏನವ? ಹಾ ನೀನ ಹೋಗಿ ಹೋಗಿ ಯಾರ್ ಹೆಂಡ್ರನ್ನ ನಿಗರಿ ನೀರ್ ಹಿಡ್ದಂಗ ಮಗಳು ಕೊಡಾಕುಂತಾನ. ಹಾ ಅದ ಸೈವ ಮಲ್ಲವನ್ ಮಾಡ್ಕೊಳಾರ್ದವ್ರು ಯಾರಿದ್ರೆ ಯವ್ವ ಕೊಂಡು ಮುತ್ಕೊಂಡು ಮಾಡ್ಕೊಂಡು ಹೋಗ್ತಾರ. ಎಷ್ಟು ನಯ ವಿನಯ. ಹಾ ಓಕೆ ಅಂತಲೇ ದೊಡ್ಡವ್ರಿಗೆ ಮರ್ಯಾದೆ ಕೊಡೋದೇನು? ಒಮ್ಮೆರ ಮನಿ ಬಿಟ್ಟು ಹೊರಗ್ ಬಂದಾಳನ ಅಷ್ಟು ಸೂಕ್ಷ್ಮವ ಹುಡುಗಿ. ಕರೇನವ, ಈ ಬಾಡೆ ಏನ್ ಪುಣ್ಯ ಮಾಡಿತ್ತ ಏನ?
ಹಾ, ಆದ್ರೂ ಬಾರಿ ಹೆಚ್ಚಿನ ಬಿಡು. ಮಲ್ಲವನ್ ಮಾಡ್ಕೊಳಕ ನಮ್ಮ ಅಣ್ಣ ಪುಣ್ಯ ಮಾಡಿಲ್ಲ, ನಮ್ಮ ಅಣ್ಣನ್ ಮಾಡ್ಕೊಳಕ ಮಲ್ಲವ್ವ ಪುಣ್ಯ ಮಾಡ್ಯಾಳ ಅನ್ಕೊರಿ. ಅಯ್ಯೋ ಅಯ್ಯೋ, ಅಂತದೇನೈತಿ ಯವ್ವ ನಿಮ್ಮ ಅಣ್ಣಂದು ಪುಣ್ಯವ. ಆ ನಮ್ಮ ಅಣ್ಣನ ಕೀರ್ತಿ ಹದ್ನಾರು ಹಳ್ಳಿಗೆ ಪ್ರಚಾರ ಐತಿ. ಅಯ್ಯೋ ನನ್ನ ಬಾಳೆವ. ಹ್ಮ್, ಯಾ ಹಳ್ಳಿಗೆ ಪ್ರಚಾರ ಐತೆ ಏನ? ಇದ್ದುರನ್ ಬೀಗ್ರ ಒಬ್ರು ಇಲ್ಲ, ಒಂಟಿಕ್ ಪಿಚಾಚಿ ಹಂಗ ತಾಯಿ ಮಗನು ಇಬ್ರ ಬಂದಾರ ಮದ್ವಿಗೆ. ಹೋಗಲೆ ಗೌಡಪ್ಪ ಒಂದು ಡಬರಿ ಉಪ್ಪಿಟ್ಟು ಮಾಡಿ ಕಾಯ ಕುಂತಾನ, ಬೀಗ್ರು ಬರ್ತಾರ ಬರ್ತಾರ ಅಂತ ಹೇಳಿ. ನಿಮ್ ದೊಡ್ಡವ್ವ ನಿಮ್ಮಣ್ಣ ಮಂದಿನ ಹೊತ್ಕೊಂಡಾರನ ಇಲ್ಲ?
ಮಲ್ಲವ್ವ ಕುಂದ್ರಬೇ.
ಮಲ್ಲಿ ಭಾರಿ ಚಂದ ಕಾಣಕ್ ಕುಂತಿದ್ದಿ.
ಹ್ಮ್, ಅಂತೂ ಇಂತೂ ಕಡಿಮೆ ಖರ್ಚಿನಾಗ ಈ ಮಲ್ಲವ್ವ ಮದ್ವೆ ಮಾಡ್ಕೊಂಡು ಹೊಂಟ್ಲು. ಇಂಥದ ಯಾವ್ದಾರ ಒಂದ್ ಅಡಬಂದ್ರಿನ ಹುಡುಕಿ ಈ ನೀಲವ್ಗೊಂದು ಗಂಟ್ ಹಾಕಿದ್ವಿ ಅಂದ್ರೆ ಚಿಂತಿಲ್ದಂಗ ನಿರ್ಮಳ ಕುಂದಿರ್ತಾನಿ.
ಏ ಮನ್ಮಥರಾಜ, ಇತ್ತಾಗ ಹೊಳಪ.
ಸ್ವಾಮ್ಯಾರ, ದೌಡು ತಾಳಿ ಕಟ್ಟಸ್ರಿ.
ತಡಿಪ, ತಾಳಿ ಕಟ್ಸಾಕ ನಿನ್ನಿಲ್ಲೇ ಕುಂದ್ರಿಸಿರೋದ. ತಾಳಿ ಕಟ್ಟೋಕ್ಕಿಂತ ಮುಂಚೆ ಕೆಲವೊಂದು ವಿಧಿ ವಿಧಾನ ಅದಾವ, ಅವೆಲ್ಲ ಮುಗುದಿಂದ ತಾಳಿ ಕಟ್ಸೋದು. ಒಟ್ಟು ಬಾಯಿಗೆ ಬೀಗ ಹಾಕೊಂಡು ಸುಮ್ಮನೆ ಕುಂದರು.
ಆತ್ ತಗೋರಿ ಸ್ವಾಮ್ಯಾರ, ನೀವ್ ಹೇಳ್ದಂಗ ಕೇಳ್ತೇನ್ರಿ.
ಅಂತೂ ಗಿರ್ಜವ್ವ ಅಕ್ಕಿ ಮಾತಿನಂತ ಆಕಿ ನಡ್ಕೊಂಡ್ಲ. ನನ್ನ ಗಂಡನ ಕಡಿಕು ಮಲ್ಲವರ ಮನೆಗೆ ಕರ್ಕೊಂಡು ಬಂದ ಬಿಟ್ಲೆ. ನನಗ್ ಬರ ಸಿಟ್ಟಿಗೆ ಇವನ್ನ ಮಲ್ಲವನ ಬಾಜು ಕುಂದ್ರಾಕ ನಾ ಬಿಡ್ತಿದ್ದಿಲ್ಲ. ಆದ್ರ ನನ್ನ ಗಂಡ ಬರ ಹಾದಿ ಕಾಯ್ಕೊಂತ ನಿಂತಿದ್ನಿ. ಈಗ ನನ್ನ ಗಂಡ ಬಂದಾತ, ನಿನ್ನ ಇಲ್ಲಿಂದ ಎಬ್ಬಿಸುವಂತ ವೇಳೆ ಬಂದ ಬಿಡ್ತ. ಓಂ ಹ್ರೀಂ ಕ್ಲೀಂ ಛಟ್ ಸ್ವಾಹ.
ಇಬ್ರು ಕೂಡಿ ಗಣಪತಿನ ಪೂಜೆ ಮಾಡ್ರಿ. ಯಾವ ಅಡೆತಡೆಗಳು ವಿಘ್ನಗಳು ನಿಮ್ಮ ಮದ್ವಿಯೊಳಗ ಬಂದು ಕಾಡಬಾರ್ದು ಅಂತ ಹೇಳಿ ಗಣಪತಿಗೆ ಪ್ರಾರ್ಥನೆ ಮಾಡ್ರಿ.
ಸ್ವಾಮ್ಯಾರ, ನೀವ್ ಹೇಳೋದ್ ಕೇಳಿದ್ರ ನನಗ ನಗು ಬರಾಕತ್ತೈತ್ರಿ. ಈ ಮದ್ವೆ ನಿಲ್ಲಿಸ್ಬೇಕಂತೇಳಿ ನಾ ಈ ಬೋಡಾನ್ ತಲ್ಯಾಗ ಒಕ್ಕೊಂಡಿರೋದು. ಒಂದೀಟ ತಡೀರಿ, ಈ ಗಣಪತಿ ಪೂಜೆನ ನನ್ನ ಗಂಡ ಮಲ್ಲವ್ವ ಮಾಡ್ತಾರ.
ಅವ್ವ
ಆ ಇಲ್ಲಿ ಈ ಹುಡುಗಿ ಮದ್ವೆ ಮಾಡಕತ್ತಾರ.
ಅವ್ವ ಅವ್ವ. ಅನು ಅನು ಹೆಂಗದಿ? ನಾನು ಆರಾಮದೀನಿ. ನಿನ್ಗೆ ಹೇಳಿದ್ನಿಲ್ಲ ನಮ್ಮ ತಮ್ಮ ಅಭಯ್ ಇವನ ಅವ್ವ ಅವ್ವ. ಇದೇನೇ ಇವ ಮಂದ್ಯಾಗ ಈ ಹುಡುಗಿ ಅವ್ವ ಅವ್ವ ಅಂತತಲ್ಲ, ಈರಿ ಏನು ಅರ್ಥನ ಆಗ್ವಲ್ದಲ್ಲೇ. ಆ ಹುಡುಗಿ ಯಾರು? ಕಣಕ ಈ ಮದುವೆ ಆಗ್ತೈತನ ಇಲ್ಲ ಅನ್ಸೈತವ ನನಗ. ಈ ಮದುವೆ ಆಗ್ಲಿಕ್ಕ ಮಲ್ಲವನ ಗತಿ ಏನ ಯವ್ವ? ಅದ ಅಂತಾನಿ ಜೀವನ ಪರ್ಯಂತ ಮಲ್ಲವನ ಹೆಸರು ಕಪ್ಪು ಮಸಿಯಾಗ ಬರ್ದಂಗ ಆಕತಿ. ಯಯ್ಯ, ತಾಲಾಗ ಒಬ್ಬೊಬ್ರೆ ಎದಕ್ ಮಾತಾಡ್ತೀರಿ? ಮದುವೆ ಆಗ ಮಟ ಒಟ್ಟು ಬಾಯಿ ಮುಚ್ಕೊಂಡು ನಿಂದ್ರಿ. ಯವ್ವ, ಇವತ್ತ ನಿನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ. ಅನು ಪುಟ್ಟಿ, ನಾನು ಎಲ್ಲಿ ಬರುದಿಲ್ಲ. ಇವತ್ತ ನನ್ನ ಮದುವೆ ಆಗ ಕುಂತತಿ. ಹ್ಮ್, ನಮಗೆಲ್ಲ ಏನು ಗೊತ್ತಿಲ್ಲ. ನಮ್ಮ ಮನೆಗೆ ಬರ್ಬೇಕವ್ವ ನೀನ. ಅವ್ವ ಅವ್ವ.
ಅನು ಬಾಯ್ಲಿ.
ಇಲ್ಲ ಅಪ್ಪಾಜಿ, ನಾನ್ ಬರಲ್ಲ.
ಅನು, ನಾ ಹೇಳ ಕೇತಿಲ್ಲ, ಬಾ.
ಅಣ್ಣ, ಏನಿದೆ ಇಷ್ಟೊಂದು ಜನ? ಆ ಇಲ್ಲಿ ಈ ಹುಡುಗಿ ಮದುವೆ ಆಗಕತ್ತೈತೆ.
ಗಿರ್ಜಾ, ಆ ಹುಡುಗಿ ಮದ್ವೆ ಆಗಾಕತೈತಿ, ಎರಡು ಹುಡುಗರ್ನು ಕರಿ, ಹೋಗೋಣ ಊರಿಗೆ.
ಮಂದಾಕಿನಿ, ಇವ್ರ ಮನೆಗೆ ಏನಾಗೈತೆ? ಯಾ ನಮನಿ ಮಂದಿ ಕೂಡ್ಯಾರ? ಯಾರ್ದ ಮದುವೆ ಐತೆ ಏನ?
ಏನ ಮಲ್ಲವ್ವ ನಿನಗ ಅವ್ವ ಅಂದ್ರ ನಿನಗ ಮದುವೆಗಿಲ್ಲ, ಆದ್ರ ಮಕ್ಕಳದವ.
ಅದ ಅನು ನನ್ನ ಪರಿಚಯ ಹುಡುಗಿ.
ಛೇ, ಎಂತಕಿನ್ನ ಮದ್ವಿ ಮಾಡ್ಕೊಳಕ್ ಹೊಂಟಿದ್ದೆ ನಾನು. ಥೂ, ಮಾನಿಲ್ಲ ಮರ್ಯಾದಿಲ್ಲ.
ಏಯ್, ಬಾಯಿ ಬಿಗಿ ಹಿಡಿದು ಮಾತಾಡ. ಒಂದ್ ಹೆಣ್ಣಿನ ಬಗ್ಗೆ ಹಿಂಗ್ ಮಾತಾಡ್ತಿಲ್ಲ, ನಾಚಿಕೆ ಆಗೋದಿಲ್ಲ?
ಯವ್ವ, ಇವ ಎಲ್ಲಿಂದ ಒಕ್ಕರ್ಸಿದ್ನ ಯವ್ವ? ಇದು ನಮ್ಮ ಅಣ್ಣನು ತಣ್ಣಗ ಕುಂತು ಮೂರ್ ಗಂಟೆ ಹಾಕದಲ್ವ ಮೂಳೆ.
ಆಕಿ ನನ್ನ ಮದುವೆ ಆಗಾಕಿ ನಾ ಬೇಕಾದ ಅಂತೇನಿ, ಅದನ್ನೆಲ್ಲ ಕೇಳಕ ನೀವ್ಯಾರ?
ನೋಡ, ಪೂರ್ತಿ ವಿಷಯನ ತಿಳ್ಕೊಳ್ಳಾರ್ದಂಗ ಒಂದ್ ಹೆಣ್ಣಿನ ಮೇಲೆ ಆಪಾದನೆ ಮಾಡಾಕತ್ತಿಲ್ಲ, ಅದಕ್ಕ ನಿನಗ ನಾ ಹೇಳಕತ್ತಿದ್ದ. ಅವ್ರ ಎರಡು ಮಂದಿ ನನ್ನ ಮಕ್ಕಳ. ಆ ಹುಡುಗಿ ನನ್ನ ಹೆಂಡತಿ ಹಂಗಿರುತ್ತ ನನ್ನ ಮಕ್ಕಳು ಅವ್ವ ಅಂದ್ರ ಅದಕ್ಕ ಆ ಹುಡುಗಿಗೆ ಈ ತರ ಮಾತಾಡೋದು ಸರಿಯಲ್ಲ.
ಇದನ್ನೆಲ್ಲ ಕೇಳಕ ನೀನ್ ಯಾರಪ್ಪ? ಆ ಹುಡುಗಿನ ಅಷ್ಟೊಂದು ವಯಸ್ಕೊಳಕ್ ಬರಾಕತ್ತಿಯಲ್ಲ. ಹ್ಮ್ ಆ ಹುಡುಗಿನ ನಾನಂತೂ ಮದುವೆ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ. ಏನ್ ಮಾಡ್ತಿ?
ಇದೇನ ಯವ್ವ, ಮದುವೆ ಆಗಂಗಿಲ್ಲ ಅಂತಾನಲ್ಲ, ಇದ್ರ ಮೈಯಾಗೇನ ದೆವ್ವ ಪಿಚಾಚಿ ಒಕ್ಕೊಂಡತನ?
ಇಲ್ಲಿ ನೋಡ, ನನಗ ಬಹಳ ಸಿಟ್ಟು ತರಿಸ್ಬೇಡ. ನೀ ಹಿಂಗ ಅರ್ಧಕ್ಕ ಮದ್ವಿ ಬಿಟ್ಟು ಹೋದ್ರ ಆ ಹೆಣ್ಣಿನ ಜೀವನ ಏನಕ್ಕೆ ತಂತ ಮಾಡಿ. ಸರಳ ಮಾತಿಂದ ಹೇಳಕತ್ತೀನಿ, ಆ ಹುಡುಗಿ ಕೊಳ್ಳಿಗೆ ತಾಳಿ ಕಟ್ಟ.
ಆ ಹುಡುಗಿ ನಡತಿಗೆಟ್ಟಕಿ, ಆಕಿ ಕೊಳ್ಳಿಗೆ ನಾ ತಾಳಿ ಕಟ್ಟಂಗಿಲ್ಲ. ಏನ್ ಮಾಡ್ತಿದೀ?
ಏನ್ ಮಾಡ್ತೇನೆ? ನಿನ್ನ ಹುಟ್ಟಿಲ್ಲ ಅನ್ಸ್ಬಿಡ್ತೇನೆ ನನ್ನ ಮಗನ.
ಅಣ್ಣ ಹೋಗ್ಲಿ ಬಿಡ ಅಣ್ಣ, ಆಗಿದ್ದಾತ, ಈಗ ಸುಮ್ಮನೆ ಮದ್ವೆ ಮಾಡ್ಕೋ.
ಇಷ್ಟಕ್ಕೆಲ್ಲ ಕಾರಣ ನೀನ. ಬಾಯಿ ಮುಚ್ಕೊಂಡ್ ನಿಂದ್ರ.
ಅಲ್ಲ ಅಣ್ಣ, ನಾ ಹೇಳೋದು ಒಂಚೂರು ಕೇಳ.
ಲೇ ಈರಿ ಗ್ವಾರಿ, ಬಾಯಿ ಮುಚ್ಚಂದ್ರ ಮುಚ್ಚಬೇಕ.
ಇದೇನ ಮದುವೆಗೆ ಅಂತ ಬಂದೇವಿ, ಏನಿದೆ ನ್ಯಾಯನ ಹತ್ತತ್ತಲ್ಲ ಇವ್ರ ಮನ್ಯಾಗ? ಅಯ್ಯಯ್ಯ, ಇದು ಬೇಸ್ ಕತಿ ಆತ್ ಬಿಡವ. ಮನ್ಯಾಗ ನೋಡಿದ್ರ ಅಡಿಗೆ ಮಾಡಿಲ್ಲ, ಇವ್ ಹಿಂಗ ನ್ಯಾಯ ತಕೊಂಡ್ ಕುಂತ ಮದುವೆ ಯಾವಾಗ ಆಗಬೇಕ, ನಾವ್ ಯಾವಾಗ ಉಣ್ಬೇಕ? ಅಯ್ಯ, ಊಟದ ಮನೆ ಕಲ್ ಹತ್ರಿ ಜಗಳ ಯಾಕೆ ಆಗಾಕತ್ತದ ಅಂತ ಹೇಳಿ ಯಾರಿಗೆ ತಿಳಿವಲ್ದು. ಅದ ಅಂತಾನೆ ನಾನು ಈ ಜಗಳ ಬಗೆ ಹರಿದು ಮಲ್ಲವನ ಮದುವೆ ಆಕ್ಕೇತೆ ಇಲ್ಲ ಅಂತ ನಮ್ ಹೊಟ್ಟೆಬ್ಯಾನಿ ನಮಗ ಈಕಿಗೆ ಊಟದ ಹತ್ತೈತಿ. ಹ್ಮ್, ಏನಾರ ಯಾಕಾಗ್ಲಿ ಬಿಡು, ಆಗುದೆಲ್ಲ ಒಳ್ಳೇದಕ್ಕ ಅಂತ ದೊಡ್ಡವರು ಹೇಳಿಲ್ಲನ. ಮಂದಾಕಿನಿ ಇದ ಹುಡುಗಿನ್ಲೇ ರಾಜನಗೌಡಗ ನೋಡಿದ್ದೆ. ಏನೈತೆ ಏನ, ನನಗಂತೂ ಏನು ತಿಳಿವಲ್ದ. ಸ್ನೇಹಿತರ, ಪ್ಲೀಸ್ ವಿಡಿಯೋಕ ಲೈಕ್ ಮಾಡ್ರಿ. ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ವಿಡಿಯೋಗಳನ್ನ ನೋಡ್ತಾ ಇರೋರು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಸ್ನೇಹಿತರೆ, ವೀಣಾ ಮುದ್ಗಲ್ ಅನ್ನೋರು ನಮ್ಮ ಫಸ್ಟ್ ವಿಡಿಯೋದಿಂದಾನು ಕಮೆಂಟ್ ಮಾಡ್ತಾ ಇದಾರ್ರಿ. ಇಲ್ಲಿವರೆಗೂ ಕೂಡ ಅವ್ರ ಸಪೋರ್ಟು ನಮಗೆ ತುಂಬಾನೇ ಐತಿ. ವೀಣಾ ಅವರ ಅಳಿಯನಾದ ಸಂಚಿತ್ ಕವಡಿಮಟ್ಟಿ, ಇವರ ಊರು ಗಜೇಂದ್ರಗಡ. ಸಂಚಿತ್ ಅವರು ತಮ್ಮ ಹುಟ್ಟಿ ಹಬ್ಬವನ್ನ ಅವರ ಅಕ್ಕನ ಮನೆ ಇರುವಂತ ಬೆಂಗಳೂರಿನಲ್ಲಿ ಆಚರಿಸ್ಕೊಳ್ತಾ ಇದ್ದಾರೆ. ಸಂಚಿತ್ ಅವರೇ, ನಮ್ಮ ಇಡೀ ಹಳ್ಳಿ ಕಿಡ್ಡಿ ಕಾಮಿಡಿ ವತಿಯಿಂದ ನಿಮಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮಗೆ ಆಯುಷ್ಯ, ಆರೋಗ್ಯ, ಸಂಪತ್ತಿಯನ್ನ ಕೊಟ್ಟು ಕಾಪಾಡ್ಲಿ ಅಂತ ನಾವು ಪ್ರಾರ್ಥಿಸ್ತೇವೆ. ವೀಕ್ಷಕರೇ, ನೀವು ಕೂಡ ನಿಮ್ಮ ಆತ್ಮೀಯರಿಗೆ ಯಾವ್ದಾದ್ರೂ ಶುಭಾಶಯಗಳನ್ನ ತಿಳಿಸೋದಾಗಿರ್ಲಿ ಅಥವಾ ಹಾಯ್ ಅಂತ ಹೇಳೋದಾಗಿರ್ಲಿ ಆ, ಇದ್ರೆ ದಯಮಾಡಿ ಕಮೆಂಟ್ ಮೂಲಕ ತಿಳಿಸ್ರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಜೊತೆಗೆ ಮಲ್ಲವನ ಮದ್ವಿನ ಯಾರ ಜೊತೆ ಮಾಡ್ಬೇಕನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಮುಂದಿನ ಕತಿ ಬರೆಯಕ ನನಗೆ ಅನುಕೂಲ ಆಕೇತಿ.